So guys, welcome back with another videos. Date ವಿಷಯಕ್ಕೆ ಬರ್ತೀನಿ. ವಾರಕಥ ಕಿಚನ್ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಮೇಲೆ ಮಾತಾಡೋಣ ಬನ್ನಿ.
ಚೈತ್ರ ಅವರೇ, ಐಶ್ವರ್ಯ ಅವರೇ, ಒಬ್ಬರು ಹೋಗ್ತಿರೋ ಇಬ್ಬರು ಹೋಗ್ತಿರೋ, ಇಬ್ರು ಹೊರಗಡೆ ಬರೋ ಹಾಗಿದ್ರೆ ಮೇನ್ ಡೋರ್ ಇಂದ ಬರ್ತಾ ಇಲ್ಲ, ಬೇರೆ ದಾರಿ ಇದೆ.
ಚೆನ್ನಾಗಿದೆ.
ಯಾರಾದ್ರೂ ಸೇಫ್ ಆದ್ರೆ ವಾಪಸ್ ಬರ್ತೀರಿ, ಇಲ್ಲ ಆ ರೂಮಿಂದ ಇಬ್ರು ಬರ್ದೆ ಈ ಸ್ಟೇಜ್ ಮೇಲೆ ಸಿಗ್ತೀರಿ.
ಬಾ,
ಚೈತ್ರ ಅವರು ಬಿಗ್ ಬಾಸ್ ಹೇಳೋ ತನಕ ಅಲ್ಲಿಂದನೇ ಬಿಗ್ ಬಾಸ್ ನ ನೋಡ್ತಾ ಇರ್ತಾರೆ.
ಚಕ್ಕ ಹೋದ್ಲು ಪಾಪ.
ಚೆನ್ನಾಗಿದೆ.
ಒಂದು ಜನಕ್ಕೆ ಈ ಅಮ್ಮ ಮಾತಾಡಿದ್ದೇ ಮಾತಾಡ್ತಾವಳೆ, ಇರಿಟೇಟ್ ಮಾಡ್ತಾವಳೆ ಅಂತ ಓದಿರ್ಬೋದು.
ನಿಜವಾದ ಬಿಗ್ ಬಾಸ್ ಮನೆ ಆಟ ಇದೆ.
ಹೌದು,
Super Sunday with Badshah Sudeepa ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಬೇಜಾರಾಗಿದೆ, ಕಣ್ಣೀರು ಕೂಡ ಆಗ್ತಿದ್ದಾರೆ ಚೈತ್ರಾ ಕುಂದಾಪುರ ಅವರು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಕ್ಲಿಯರಾಗಿ ಗೊತ್ತಾಗ್ತದೆ, ಎಲಿಮಿನೇಷನ್ ಮಾಡೋ ರೀತಿ ಮಾಡಿ ಚೈತ್ರಾ ಕುಂದಾಪುರ ಅವ್ರನ್ನ ಸೀಕ್ರೆಟ್ ರೂಮಿಗೆ ಕಳಿಸಿದ್ದಾರೆ. ಬಟ್ ನಾವೆಲ್ಲ ಮೊದಲೇನು ಸೀಕ್ರೆಟ್ ರೂಮ್ನ ನೋಡ್ತಿದ್ವಿ ಆ ಥರ ಇಲ್ಲ. ಒಂದು ಎರಡು ಮೂರು ದಿನ ಸ್ವಲ್ಪ ದಿನ ಇರ್ತಾರೆ ಅಂತ ಅಂದ್ಕೊಂಡ್ವಿ, ಆ ಥರ ಇಲ್ಲ ಅನ್ಕೋತೀನಿ. ಏನೋ ಒಂದಿನ ಇದ್ದರೆ ಇರ್ಬೋದೇನೋ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ನೋ ಎಲಿಮಿನೇಷನ್ ವೀಕು, ಬಟ್ ಇಲ್ಲಿ ಡಬಲ್ ಎಲಿಮಿನೇಷನ್ ರೀತಿ ಫೀಲ್ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಶಾಕ್ ಆಗಿದೆ, ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ಈ ಜಾಗದಲ್ಲಿ ಮೋಕ್ಷಿತ ಇರಬೇಕಾಗಿತ್ತು. ಮೋಕ್ಷಿತ ಅವ್ರು ಇದ್ದರೆ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ಜೊತೆಗೆ ಎಲ್ಲರೂ ಕೂಡ ಶಾಕ್ ಆಗಿರೋರು. ಆ್ಯಂಡ್ ಒಂದಿಷ್ಟು ರಿಯಾಕ್ಷನ್ ಬರ್ತಾಯಿತ್ತು. ಆ್ಯಂಡ್ ಯಾರು ಹೆಂಗೆ ಮಾತಾಡ್ತಾರೆ, ಏನು ಕತೆ, ಎಷ್ಟು ಜನ ಖುಷಿ ಪಡ್ತಾರೆ ಎಲ್ಲನೂ ಕೂಡ ನೋಡ್ಬೋದಾಗಿತ್ತು. ಜೊತೆಗೆ ಕೆಲವೊಬ್ಬರು ಹೋಗಿದ್ದಕ್ಕೆ ಬೇಜಾರು ಕೂಡ ಪಡ್ಕೋತಿದ್ರು ಅನ್ಸುತ್ತೆ. ಸೊ ಅವಾಗ ಮೋಕ್ಷಿತ್ ಅವ್ರಿಗೆ ಇವ್ರ ಮೇಲಿರುವಂಥ ಒಂದು ಅಭಿಪ್ರಾಯ ಕೂಡ ಚೇಂಜ್ ಆಗ್ತಿತ್ತು. ಒಂದು ಒಳ್ಳೆ ಅವಕಾಶ ಇತ್ತು, ಯಾಕೆ ಅದನ್ನು ಮಿಸ್ ಮಾಡೋರು ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಇವಾಗ ಅಕಸ್ಮಾತ್ ಎಲ್ಲ ಸರಿಯಾಗ್ಬಿಟ್ರೆ ಆಮೇಲೆ ಸೊ ಅದು ಇಷ್ಟ ಇಲ್ವಲ್ಲ ಬಿಗ್ ಬಾಸ್ ಅವ್ರಿಗೆ, ಅದಕ್ಕೆ ಅನ್ಸುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೋಮೋ ನೋಡ್ತಾರೆ, ಮಾತಾಡ್ತಾ ಹೋಗೋಣ, ಓಕೆನಾ?
ಚೈತ್ರ ಅವರೇ, ಐಶ್ವರ್ಯ ಅವರೇ,
ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಚೈತ್ರ ಮತ್ತು ಐಶ್ವರ್ಯ ಇಬ್ಬರು ಕೂಡ ಬಾಟಮ್ ಇರುವಂಥದ್ದು. ಆ್ಯಂಡ್ ಐಶ್ವರ್ಯ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಿದ್ದಾರೆ, ಅವ್ರಿಗೆ ಹೋಗೋಕೆ ಇಷ್ಟ ಇಲ್ಲ, ಪಾಪ ಅನ್ಸುತ್ತೆ. ಫುಲ್ ಎಲ್ಲ ಕಣ್ಣೆಲ್ಲ ಫುಲ್ ರೆಡ್ ಆಗಿಬಿಟ್ಟಿದೆ.
ಇಬ್ಬರು ಹೋಗ್ತಿರೋ ಇಬ್ಬರು ಹೋಗ್ತಿರೋ,
ಡಬಲ್ ಎನಿಮೇಷನ್ ಒಂದು ಫೀಲ್ ಬೇರೆ ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ಇಬ್ಬರು ಹೋದರೂ ಹೋಗ್ಬೋದು ಅನ್ನೋದು ಬಂದ್ಬಿಟ್ರೆ ಹೆಂಗೆ ತಡ್ಕೊಳುತ್ತೆ ಜೀವ ಗುರು ಅದು, ಪಾಪ. ಅದ್ರ ಶಿಶಿರೋ ರಿಯಾಕ್ಷನ್ ನೋಡ್ಬೇಕು ಇವಾಗ.
ಇಬ್ರು ಹೊರಗಡೆ ಬರೋ ಹಾಗಿದ್ರೆ ಮೇನ್ ಡೋರ್ ಇಂದ ಬರ್ತಾ ಇಲ್ಲ, ಬೇರೆ ದಾರಿ ಇದೆ. ಯಾರಾದ್ರೂ ಸೇಫ್ ಆದ್ರೆ ವಾಪಸ್
ಸೊ ಇಲ್ಲಿ ಚೈತ್ರ ಕುಂದಾಪುರ ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ, ಇನ್ನೊಬ್ಬರು ಇದಕ್ಕೆ ಹೋಗ್ತಿರೋಂಥದ್ದು ಗೇಮ್ ಏರಿಯಾ ಇದೆಯಲ್ಲ ಅಲ್ಲಿಗೆ.
ಬರ್ತೀರಿ, ಇಲ್ಲ ಆ ರೂಮಿಂದ ಇಬ್ರು ಬರ್ದೆ ಈ ಸ್ಟೇಜ್ ಮೇಲೆ ಸಿಗ್ತೀರಿ.
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಿದ್ದಾರೆ ಗುರು ಇವರು ಐಶ್ವರ್ಯ. ಅಂದರೆ ಅಷ್ಟು ಕನೆಕ್ಟ್ ಆಗಿಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೇಲಿ. ಆ್ಯಕ್ಚುಲಿ ಅವರು ಕೂಡ ತುಂಬ ಸಾಫ್ಟ್ ಇದ್ದಾರೆ, ಕಷ್ಟ. ಆ್ಯಕ್ಚುಲಿ ಭವ್ಯ ಹೋದಾಗ ನನಗೆ ಇವಾಗಲೂ ನೆನಪಿದೆ ಎಷ್ಟು ಹತ್ತಿರು ಅಂತ. ಇವಾಗ ಭವ್ಯ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಕಾದು ನೋಡಬೇಕು.
ಚೈತ್ರ ಅವರು ಬಿಗ್ ಬಾಸ್ ಹೇಳೋ ತನಕ ಅಲ್ಲಿಂದನೇ ಬಿಗ್ ಬಾಸ್ ನ ನೋಡ್ತಾ ಇರ್ತಾರೆ.
ಆ್ಯಂಡ್ ಇಲ್ಲಿ ರೂಮ್ ಏನು ಸಪ್ರೇಟ್ ಏನು ಮಾಡಿಲ್ಲ, ಅದು ನಿಮ್ಗೆ ಬಂದು ಕೂತ್ಕೊಂಡು ಮಾತಾಡ್ತಾರಲ್ಲ ಅದೇನೇ ಇರುವಂಥದ್ದು. ಸೊ ಇಲ್ಲಿ ಎಲ್ಲನೂ ಕೂಡ ನೋಡ್ತಾ ಕೂತ್ಕೊಳ್ಳೋಂಥದ್ದು ಚೈತ್ರ ಕುಂದಾಪುರ ಅವರು. ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಇವಾಗ ಯಾರು ಏನೇನು ಮಾತಾಡ್ತಾರೆ ಅಂತ ಆರಾಮಾಗಿ ನೋಡ್ತಾರೆ ಗುರು, ಚೆನ್ನಾಗಿದೆ ಒಂಥರ ಇದು.
ಚಕ್ಕ ಹೋದ್ಲು ಪಾಪ.
ಆ್ಯಂಡ್ ಇಲ್ಲಿ ನಮ್ಮ ಹನುಮಂತಣ್ಣವ್ರು ಮಾತಾಡ್ತಿರೋದು, ಪಾಪ ಚೈತ್ರ ಕೊಟ್ಟೋಗಿದ್ದಾರೆ ಅಂದ್ಬಿಟ್ಟು. ಆ್ಯಂಡ್ ಕ್ಯಾಮ್ರಾ ಕೂತ್ಕೊಂಡು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಎಲ್ಲರದ್ದು ಒಂದಿಷ್ಟು ಮಾತುಕತೆ ಆಗಿದೆ.
ಒಂದು ಜನಕ್ಕೆ ಈ ಅಮ್ಮ ಮಾತಾಡಿದ್ದೇ ಮಾತಾಡ್ತಾವಳೆ, ಇರಿಟೇಟ್ ಮಾಡ್ತಾವಳೆ ಅಂತ ಒಂದಿರ್ಬೋದು.
ಪಾಪ ಅನ್ಸುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಚೈತ್ರ ಕುಂದಾಪುರ ಅವರು ಪಾಯಿಂಟ್ಗಳು ಕರೆಕ್ಟಾಗೇ ಇತ್ತು, ಸ್ವಲ್ಪ ವಾಯ್ಸ್ ವ್ಯಾಲ್ಯೂಮ್ ಜಾಸ್ತಿ ಮಾಡಿದ್ರು, ಅವ್ರು ಅಸ್ತ್ರ ಆದರೂ ಯೂಸ್ ಮಾಡ್ಕೋತಿದ್ರು. ಬಟ್ ಅದಕ್ಕೆ ಇಷ್ಟೊಂದೆಲ್ಲ ನಗಾಡ್ತಿದ್ದಾರೆ.
ನಿಜವಾದ ಬಿಗ್ ಬಾಸ್ ಮನೆ ಆಟ ಇದೆ.
ಹೌದು, ಆ್ಯಂಡ್ ಇಲ್ಲಿ ಕಣ್ಣೀರು ಕೂಡ ಹಾಕ್ತಿದ್ದಾರೆ ಚೈತ್ರ. ಸೊ ಕೆಲವೊಂದು ಮನಸ್ಸಿಗೆ ಹರ್ಟ್ ಆಗಿದೆ ಅನ್ಕೋತೀನಿ. ಒಟ್ನಲ್ಲಿ ಏನಪ್ಪ ಅಂದರೆ ಸಿಂಪತಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಬಿಗ್ ಬಾಸ್ ಮನೇಲಿ. ಬರೀ ಚೈತ್ರ ಅಂತ ಹೇಳ್ತಿಲ್ಲ, ಪ್ರತಿಯೊಬ್ಬ ಸ್ಪರ್ಧಿದು ಕೂಡ ನೀವು ನೋಡಿದ್ರೆ ಯಾರಿಗಾರು ಏನಾರು ಆಗ್ತಿದೆ, ಏನೋ ಅನ್ಯಾಯ ಆಗ್ತಿದೆ, ಮೋಸ ಆಗ್ತಿದೆ ಅಂದರೆ ಅಯ್ಯೋ ಅಂತ ಮರುಗ್ತಾರೆ ಜನ. ಸೊ ಅದರಿಂದ ಸಪೋರ್ಟ್ ಕೂಡ ಬರುತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳಿ. ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಕತೆ ಹೋಗುತ್ತೆ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಬಟ್ ಈ ಚೈತ್ರ ಅವರ ಜಾಗದಲ್ಲಿ ಮೋಕ್ಷಿತ ಏನಾರು ಇದ್ದಿದ್ರೆ ಪರ್ಫೆಕ್ಟ್ ಇರ್ತಿತ್ತು. ಅಥವಾ ಮುಂದಿನ ವಾರಗಳಲ್ಲಿ ಬೇರೆ ತ್ರಿವಿಕ್ರಮ ಅಥವಾ ಬೇರೆ ಭವ್ಯಗೌಡ ಯಾರು ಬೇರೆ ಸ್ಟ್ರಾಂಗ್ ಇರೋ ಸ್ಪರ್ಧಿಗಳನ್ನ ಇದಕ್ಕೆ ಹಾಕಿದ್ರೆ ಇನ್ನೂ ಇಂಟ್ರೆಸ್ಟಿಂಗ್ ಇರ್ತಿತ್ತು ಅಂತ ನಂಗೆ ಅನ್ಸುತ್ತೆ. ಮೇ ಬಿ ಒಂದು ದಿನಕ್ಕೆ ಎಂಡ್ ಆಗುತ್ತೆ ಅಂತ ಅನ್ಸ್ಕೋತೀನಿ ಇದು ಸೀಕ್ರೆಟ್ ರೂಮ್ದು. ನೋಡೋಣ ಏನೇನು ಮಾಡ್ತಾರೆ ಈ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.